ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿ. ತುರುವೇಕೆರೆಯ ಸಿದ್ದರಾಮೇಶ್ವರ ಸಮುದಾಯ ಭವನದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ತುಮಕೂರು ಜಿಲ್ಲೆಯ ಬಿಜೆಪಿ ಫೈರ್ ಬ್ರ್ಯಾಂಡ್ ಮಾಜಿ ಶಾಸಕ ಬಿ ಸುರೇಶಗೌಡರು ಭಾವೋದ್ವೇಗಕ್ಕೊಳಗಾಗಿ ರೈತರು ವಿಷ ಕುಡಿಯುವ ಸ್ಥಿತಿಯಲ್ಲಿದ್ದಾರೆ. ಹೇಮಾವತಿ ನೀರು ಹರಿಯದೇ ಇರುವುದಕ್ಕೆ ದೇವೇಗೌಡರ ಕುಟುಂಬವೇ ಕಾರಣ. ದೇವೇಗೌಡರು ಬಂದರೆ ಹಾರ ಶಾಲು ಹಾಕಿ ಕೈ ಮುಗಿದು ಗೌರವಿಸಿ, ಆದರೆ ಮತ ಹಾಕಬೇಡಿ ಎಂದು ಮತದಾರರಿಗೆ ತಿಳಿಸಿ ಎಂದು ಗೌಡರ ವಿರುದ್ಧ ಕಾರ್ಯಕರ್ತರಿಗೆ ಕರೆ ನೀಡಿದರು. ಉಪಮುಖ್ಯಮಂತ್ರಿ ಪರಮೇಶ್ವರ್ ಅಧಿಕಾರದ ಆಸೆಗಾಗಿ ಜಿಲ್ಲೆಯನ್ನು ಕಾಂಗ್ರೆಸ್ ಮುಕ್ತವಾಗಿಸಲು ಮುದ್ದಹನುಮೇಗೌಡರನ್ನು ರಾಜಕೀಯವಾಗಿ ಬಿಕಾರಿಯನ್ನ ಮಾಡಹೊರಟಿದ್ದಾರೆ ಎಂದರು.
2004ರಿಂದ 2018 ಎಷ್ಟೋ ಸುಮಾರು 18 ವರ್ಷ ಎಷ್ಟು TMC ನೀರನ್ನ ನಮ್ಮ ಸನ್ಮಾನ್ಯ ರೇವಣ್ಣವರು ಮತ್ತೆ ಕುಮಾರಸ್ವಾಮಿ ಅವರು, ದೇವೇಗೌಡರು ನಮ್ಮ ಜಿಲ್ಲೆಗೆ ಬಿಟ್ಟಿದ್ದಾರೆ. ಇಲ್ಲಿ ನೀರು ಬಂದ್ಮೇಲೆ 24 TMC ನೀರು ಬಂದ್ಮೇಲೆ 0 to 70 ಅಗಲೀಕರಣ ಮಾಡಲಿಲ್ಲ. 4000 ಕ್ಯೂಸೆಕ್ ಡಿಸ್ಚಾರ್ಜ್ ಇರಬೇಕು, ಅಲ್ಲಿ ಇಟ್ಕೊಂಡ್ಬಿಟ್ರು. ಆ ನಾಲೆ ಮಾಡ್ಬೇಕಾದ್ರೆ ಅಲ್ಲಿರುವಂತ ಚೀಫ್ ಇಂಜಿನಿಯರ್ನ, ಅಧಿಕಾರಿಗಳನ್ನ ಯಾವ ಯಾವ ಸರ್ಕಾರ ಬಂದವರು ಬ್ಲಾಕ್ ಮೇಲ್ ಮಾಡಿ 0 to 70 ಅಗಲೀಕರಣ ಆಗಲೇ ಇಲ್ಲ. ಹೋರಾಟಗಳು ನೀರು ಬರ್ತಿರ್ಲಿಲ್ಲ, ಫ್ಲೋ ಆಗ್ತಿರ್ಲಿಲ್ಲ, ಸ್ಪೀಡ್ ಸಿಗ್ತಿರ್ಲಿಲ್ಲ, ಕುರುಗಲ್ ಹರಿತಿರ್ಲಿಲ್ಲ, ತುರುವೇಕೆರೆ ಹರಿತಿರ್ಲಿಲ್ಲ. ಮತ್ತೆ ಮಧ್ಯದಲ್ಲಿ ನೀರು ಬಿಟ್ಕೊಂಡಾಗ ನೀರಿನ ಪ್ರಮಾಣ ಮತ್ತೆ ವೆಲಾಸಿಟಿ ಸಿಗ್ತವೆ, ನೀರುಗಳು ಬರಲೇ ಇಲ್ಲ. ಕಡೆಗೆ ನಾವು ಹೋರಾಟ ಮಾಡಿ ಸಿದ್ದರಾಮಯ್ಯನವರಿಗೆ ನಾವು ಧನ್ಯವಾದ ಹೇಳಬೇಕು. ಜಯಚಂದ್ರ ಮತ್ತೆ ಸಿದ್ದರಾಮಯ್ಯನವರಿಗೆ ಅವರ ಕಾಲದಲ್ಲಿ, ಜಯಚಂದ್ರ ಅವರ ಕಾಲದಲ್ಲಿ 0 to 70 ಅಗಲೀಕರಣ ಮಾಡಿ ಇವತ್ತು ನೀರು ಹೇಮಾವತಿಯನ್ನ ಸುಲಭವಾಗಿ ಬರುವಂತದ್ದು ಮಾಡಿದ್ದಾರೆ. ಆದ್ರೆ ನೀರು ಬಂದ್ರೆ ಯಾವ ಯಾವ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಗೆ ಬರುವಂತ ನೀರನ್ನು 10 ವರ್ಷ ನಾನು ಶಾಸಕರಾಗಿದ್ದಾಗ ಮಾಧುಸ್ವಾಮಿ ಅವರನ್ನ ಕರ್ಕೊಂಡು ಸಿದ್ದರಾಮಯ್ಯ ಅವರಿದ್ದಾಗಲೇ 5 ವರ್ಷದಲ್ಲಿ 5 ಬಾರಿ ನಾಲೆ ಹೊಡೆದಾಕಿದ್ರು. ವರ್ಷ ವರ್ಷದ ನಾಲೆ ಹೊಡೆದ್ರು. ರೇವಣ್ಣ ಅವರು ಎಫ್ಟಿ ಸುಟ್ಟು ನಾವು ಮಾಧುಸ್ವಾಮಿ ಅವರು ಮತ್ತೆ TS Basavaraj ಅವರು ಎಲ್ಲರೂ ಕೂಡ 5 ಬಸ್ ಮಾಡ್ಕೊಂಡು ತುಮಕೂರಿಂದ ನಾವು ಸಿದ್ದರಾಮಯ್ಯ ಆಫೀಸ್ಗೆ ಹೋಗಿ ನಾವು ಹೋರಾಟ ಮಾಡೋದು. ಇದನ್ನ ಸಿಒಡಿ ತನಿಖೆ ಕೊಡಬೇಕು, ಯಾರು ನಾಲೆ ಹೊಡೆದಿದ್ದಾರೆ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅವರು ಜೈಲಿಗೆ ಹಾಕಿ ಅಂತ ಹೇಳ್ಬೇಕು. ನಾವು ಮನವಿ ಕೊಟ್ಟು ಬಂದು ಅದು ಸ್ವಾಮಿ ಜ್ಞಾಪಕ ಇರ್ಬೇಕು. ಅವ್ರ ನಾಯಕರಂದ್ರೆ ಕರ್ಕೊಂಡು ಹೋಗಿದ್ದೆ ನಾನು, ಬನ್ನಿ ಸರ್ ಅಂತೇಳಿ. 5 ವರ್ಷ 10 ವರ್ಷ ನಾನು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು ಹೋರಾಟವನ್ನು ಮಾಡಿದ್ದಾರೆ. ಹೇಮಾವತಿ ನೀರನ್ನು ನಮಗೆ ಕೊಡಬೇಕು ಅಂತೇಳಿ ಕೊಟ್ಟಿದ್ದಾರ. ಇವತ್ತು ಈ ವರ್ಷ ಹೇಮಾವತಿ ನಾಲೆಗೆ ಬಂದಂತ, ಹೇಮಾವತಿ ಜಲಾಶಯಕ್ಕೆ ಬಂದಂತ ನೀರಿನ ಪ್ರಮಾಣ 100 TMC ನೀರು. ಆ 100 TMCಯಲ್ಲಿ 50 TMC ಸಮುದ್ರಕ್ಕೆ ಬಿಟ್ಟರು, 3 ತಿಂಗಳು ಸತತವಾಗಿ ಸಮುದ್ರಕ್ಕೆ ಬಿಟ್ಟರು. ಇವತ್ತು ತುರುವೇಕೆರೆಯಲ್ಲಿರುವಂತಹ ಮಾಯಸಂದ್ರ ಹೋಗಿ ಬಂದಿದ್ಯಾ, CS ಬಂದಿದ್ಯಾ, ಕಸ್ಬಾ ಬಂದಿದ್ಯಾ, ದಂಡಿಸಿನ ಬಂದಿದ್ಯಾ, ದಬ್ಬೆಕಟ್ಟೆ ಬಂದಿದ್ಯಾ? ಪ್ರಶ್ನೆ ಮಾಡ್ಕೊಂಡ್ರಿ. ನಾನು ಹೇಳಲ್ಲ. ನಮ್ಮ ವಿರೋಧ ಯಾಕೆ ಅಂತ ಹೇಳಿ ನಮ್ಮ ಪತ್ರಿಕಾ ಸ್ನೇಹಿತರಿಗೆ ನಾನು ಬಿಡಿಸಿ ಬಿಡಿಸಿ ಹೇಳ್ತಿದ್ದೇನೆ. ಹೇಮಾವತಿ ದೇವಿ ಯಾರು ಮುಖ್ಯಮಂತ್ರಿಗಳಾಗಿದ್ದಾಗ, ಯಾರು ನೀರಾವರಿ ಸಚಿವರಾಗಿದ್ದಾಗ, ಯಾರು ಈ ಜಿಲ್ಲೆಯ ನಾಯಕತ್ವವನ್ನು ತಗೊಂಡು ಹೋರಾಟ ಮಾಡಿದ್ರು. ನೀವೇನಾದ್ರೂ ಸ್ವಾಮಿ ನೀವು ಗೆದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಕು ಅಂತ ಹೇಳಿ ನಾವು ನೀವು ಹೇಳಿ ಬರ್ಕೊಡ್ರಿ. ಇವತ್ತು ಹೇಳಿ ದೇವರು ನಿಮ್ಮ ಮನೆ ದೇವರಿಗೆ ಪ್ರಮಾಣ ಮಾಡಿ ಹೇಳಿ, ಇನ್ನು ಮುಂದೆ ತುಮಕೂರು ಜಿಲ್ಲೆಗೆ ಬರ್ಬೇಕಂತ 24 TMC ನೀರನ್ನ ಈ ದೇವರ ಈಶ್ವರ ಮುಂದೆ ಪ್ರಮಾಣ ಮಾಡಿ ಅಂತ ಹೇಳಿ ಕೊಡ್ತೇನೆ ಅಂತ ಹೇಳಿ ಆಮೇಲೆ ಜನ ನಿರ್ಧಾರ ಮಾಡ್ತಾರೆ. ನಿಮ್ಗೆ ಓಟ್ ಹಾಕ್ತಾರ, ಮೋದಿಗೆ ಓಟ್ ಹಾಕ್ತಾರೆ, ನಾವು ವಿರೋಧ ಮಾಡೋಣ. ನಾವು ವಿರೋಧ ಮಾಡ್ಬೇಕಾದ್ರೆ ಒಂದು ವ್ಯವಸ್ಥೆ ಇದೆಯಲ್ಲ, ನಾವು ವಿರೋಧ ಮಾಡೋಣ. ನಾವು ಜಿಲ್ಲೆಗೆ ನ್ಯಾಯ ಕೊಡ್ತೀವಿ. ನೀವು ಆರ್ಥಿಕ 10,000 ಕೋಟಿ ಕೊಡ್ತೀರಾ ಮೊಮ್ಮಗನ ಕೆಲಸಗಳ ಕುಮಾರನ ನಿಮ್ಮ ಈ ಇವ್ರನ್ನ ಇಲ್ಲಿ ಆರ್ಥಿಕ ಹೋದ್ರೆ ನಿಮ್ಮ ಮಗ ನಿಲ್ತೀರಾ ಅಂತ ಹೇಳಿ 8,000 ಕೋಟಿ ಕೊಡ್ತೀರಾ. ನಿಮ್ ತಂದೆ ಬರ್ತಾರೆ ಅಂತ ಗೊತ್ತಿತ್ತಲ್ಲ, ಯಾಕಪ್ಪ ಈ ತುಮಕೂರು ಜಿಲ್ಲೆಗೆ ಒಂದು 10,000 ಕೋಟಿ ಕೊಡ್ಲಿಲ್ಲ? ಕೊಟ್ಟರೆ ನಾವು ವಿರೋಧ ಮಾಡವ? ನೀವು ಮುಂದೆ ನೀರು ಬಿಡ್ತಿದ್ರೆ ಈ ವರ್ಷ ನಮ್ಮ ಸರ್ಕಾರ ಬಂದಿದೆ, ಕುಮಾರಸ್ವಾಮಿ ಸರ್ಕಾರ ಬಂದಿದೆ, ನಾವು 25 TMC ನೀರನ್ನ ಬಿಡ್ತೀವಿ ಅಂತ ಹೇಳಿದ್ರೆ ನಾವು ವಿರೋಧ ಮಾಡವ? ನಾವು ಕೇಳ್ತಿರೋದು ಇವತ್ತು ಇಲ್ಲಿ ಭತ್ತ ಬಿಡ್ತೀವಿ ಅಂತ ಕೇಳ್ತಿಲ್ಲ, ನಾವು ಕೇಳ್ತಿರೋದು ಅಡಿಗೆ ಗಿಡ ಅಂತ ಕೇಳ್ತಿಲ್ಲ, ನಾವು ಕೇಳ್ತಿರೋದು ಕುಡಿಯೋ ನೀರು ಕೊಡ್ರಪ್ಪ ಅಂತೇಳಿ. ಇವತ್ತು ಇದೆಯಾ ಎಷ್ಟು ಕೆರೆ ಇವತ್ತು ನೀರಿಲ್ಲ, ಎಷ್ಟು ಬೋರ್ವೆಲ್ ಹಾಕ್ತಿಲ್ಲ ತುರುವೇಕೆರೆ ಪಟ್ಟಿ ಮಾಡಿ, ಆ ಪಟ್ಟಿ ಮಾಡಿ ಮನೆ ಹತ್ರ ಹೋಗ್ರಿ. ನೀವು ಸುಮ್ಮನೆ ದೇವೇಗೌಡರು ಬರ್ತಾರೆ, ಗೌಡರು ಗೌಡ ಗೌಡರು ಗೌಡ ಅಂತ ಹೋದ್ರೆ ಯಾರು ಓಟಾಕಲ್ಲ. ಪ್ರತಿ ಮನೆಯಲ್ಲಿ ಯಾವ ಕೆರೆ ತುಂಬಿಲ್ಲ ಅಲ್ಲಿ ಕೂತ್ಕೊಂಡು ಹಾಕಿ ಕೇಳಪ್ಪ ಕೇಳ್ರಿ, ಕೇಳಪ್ಪ ಕೇಳ್ರಿ, ಗೌಡರು ಬರ್ತಾವ್ರೆ, ಹೇಮಾವತಿ ನೀರನ್ನ ಬಿಟ್ಟಿಲ್ಲ, ಇವ್ರು ಓಟ್ ಕೇಳಪ್ಪ ಕೇಳ್ರಿ ಅಂತ ಊರು ಮುಂದೆ ದೂರ ಬಿಡಿ. ಯಾಕೋ ಉಸಿರೇ ಬರ್ತಿಲ್ಲಪ್ಪ, ಜೋರಾಗಿ ಹೇಳ್ರಿ, ಯಾರು ಜೋರಾಗಿ ಹೇಳಿದ್ದಾರೆ ಇಲ್ಲಿ? ನಮ್ಮ ವಿರೋಧ ದೇವೇಗೌಡರಲ್ಲ, ನಮ್ಮ ವಿರೋಧ ಹೇಮಾವತಿ ನೀರು ತಿಳ್ಕೊಂಡ್ಬಿಡಿ. ನೀವು ಹೇಳ್ಬೇಕು, ನಾವು ದೇವೇಗೌಡರ ವಿರೋಧ ಅಲ್ಲ. ದೇವೇಗೌಡರು ಅಪ್ಪಾಜಿ ಅವರ ಹಿರಿಯಪ್ಪ ಅವರಿಗೆ ನಮಸ್ಕಾರ, ತಂದೆ ಸಮಾನ, ತಾತ ಸಮಾನ, ಚಿಕ್ಕಪ್ಪ ಸಮಾನ, ದೊಡ್ಡಪ್ಪ ಸಮಾನ ಎಲ್ಲ ಹೇಳ್ರಿ. ಓಟ್ ಮಾತ್ರ ಇಲ್ಲ. ಕಾಲಿಗೆ ನಮಸ್ಕಾರ ಮಾಡಿ ಗೌರವ ಕೊಡ್ರಿ, 100ಕ್ಕೆ ಗೌರವ ಕೊಡ್ರಿ. ಊರಲ್ಲಿ ಅವಮಾನ ಮಾಡೋದು ಬೇಡ. ಚೆನ್ನಾಗಿ ಎಲ್ಲ ಸೇರ್ಕೊಂಡು ಹಾರ ಹಾಕಿ ಶಾಲ್ ಹಾಕಿ ಗೌರವ ನಮಸ್ಕಾರ ಮಾಡಿ. ಓಟ್ ಮಾತ್ರ ಇಲ್ಲ, ಗೌರವ ಕೊಡ್ತೀವಿ ನಮ್ಮ ಸಮಾಜದಲ್ಲಿ. ಇದು ಬಹಳ ಮುಖ್ಯವಾದ. ಮಾಡ್ತಿರಲ್ಲ, ಎಲ್ಲರೂ ಮಾಡ್ತಿರಲ್ಲ. ಗೌರವ ಕೊಡಿ, ಅವ್ರಿಗೆ ಕೊಡಬೇಕಾದ್ರೆ ಎಲ್ಲ ಗೌರವ ಕೊಡಿ. ಓಟ್ ಮಾತ್ರ ನೋ ನೋ ನೋ. ಕಾಂಗ್ರೆಸ್ ಬಿಡಿ. ನಮ್ಮ ಪರಮೇಶ್ವರ್ ಡೆಪ್ಟಿ ಸಿಎಂ ಆದ್ಮೇಲೆ ಅವರು ಕೆಪಿಸಿಸಿ ಅಧ್ಯಕ್ಷರು, ಡೆಪ್ಟಿ ಸಿಎಂ ಆದ್ಮೇಲೆ ಕಾಂಗ್ರೆಸ್ ಮುಕ್ತ ಜಿಲ್ಲೆ ಮಾಡಿದ್ರು. ಕಾಂಗ್ರೆಸ್ ಮುಕ್ತ ಜಿಲ್ಲೆ ಯಾರೋ ನಮ್ಮ ಪರಮೇಶ್ವರ ಸಾಹೇಬರು. ಅವ್ರಿಗೆ ನೂರು ನೂರು ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಅದ್ಭುತವಾದ ಒಂದು ನಿಮ್ಮ ಅಧಿಕಾರದ ಆಸೆಗೋಸ್ಕರ, ನಿಮ್ಮ ಅಧಿಕಾರದ ಆಸೆಗೋಸ್ಕರ, ನಿಮ್ಮ ಉಪಮುಖ್ಯಮಂತ್ರಿ ಸ್ಥಾನಕ್ಕೋಸ್ಕರ ಇಡೀ ಜಿಲ್ಲೆಯನ್ನ ನೀವು ಕಾಂಗ್ರೆಸ್ ಅನ್ನು ಮುಕ್ತ ಮಾಡಿ ಎಲ್ಲವನ್ನೂ ತ್ಯಾಗ ಮಾಡಿ ಮುದ್ದಣ್ಣೇಗೌಡರಿಗೆ ಪಾಪ ಭಿಕಾರಿ ಮಾಡ್ಬಿಟ್ರಿ. ಪಾಪ ಒಬ್ಬ ಸಜ್ಜನ ರಾಜಕಾರಣಿ. ಇವತ್ತು ಪೇಪರ್ ಓದ್ತೆ ನಾನು, ನಮ್ಮ ಮುದ್ದಣ್ಣೇಗೌಡರು ಪೇಪರ್ ಓದ್ತೆ, ಅಸೆಂಬ್ಲಿಯಲ್ಲಿ ನಂಬರ್ 3 ಇದ್ದಾರೆ. ಅಂದ್ರೆ ನಳಿನ್ ಕುಮಾರ್ ಕಟೀಲು ಮತ್ತೆ ಇವರು ಮತ್ತೆ ಉದಾಸಿ ಮಗ ಶಿವಕುಮಾರ್ ಉದಾಸಿ, ಇವರು ಮೂವರ ಹೆಸರು ಪೇಪರ್ ಬರೆದಿದ್ದಾರೆ. ಅಂದ್ರೆ ಅತ್ಯಂತ ಆಕ್ಟಿವ್ ಪಾರ್ಲಿಮೆಂಟ್ ಸದಸ್ಯರು ಅಂತೇಳಿ ಆ ದೊಡ್ಡ ದೊಡ್ಡ ಒಂದು ಸಣ್ಣ ಗೆಲ್ಲಿಸ್ಬಿಟ್ರು. ಸಿದ್ದರಾಮಯ್ಯ ಅಲ್ಲಿ ಕಾಂಗ್ರೆಸ್ಸಿನ ಮುಕ್ತ ಜಿಲ್ಲೆ ಮಾಡಲಿಲ್ಲ ಮೈಸೂರನ್ನ. ಆದ್ರೆ ಪರಮೇಶ್ವರ್ ಸಾಹೇಬರು ಇಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಕಾಂಗ್ರೆಸ್ ಮುಕ್ತ ಅಂತ ಹೇಳಿ ಕಳಿಸಿದ್ದಾರೆ. ಯಾಕಂದ್ರೆ ಪರಮೇಶ್ ಏನಾದ್ರು ಗೆಲ್ಸಿದ್ರೆ ದೇವೇಗೌಡರನ್ನ ಇಲ್ಲಿ ಬಾಲಕೃಷ್ಣ ರಮೇಶ್, ಡಾಕ್ಟರ್ ರಮೇಶ್ ಇಬ್ರು ವೇಕೆನ್ಸಿ ಇದೆ ಅವ್ರ ಮನೆಯಲ್ಲಿ ಕೇಳ್ತಾರೆ, ನೀವು ರೇವಣ್ಣ ಮಾಡಿದ್ರೆ ದೇವೇಗೌಡರು ಕೇಳ್ತಾರೆ ರಮೇಶ್ ಮತ್ತೆ ಬಾಲಕೃಷ್ಣ, ಅಪ್ಪ ಅಪ್ಪ ನೀನು ಅಲ್ಲಿ ರೇವಣ್ಣ ಮಾಡಿದ್ರೆ ರೇವಣ್ಣ ಮಗನ್ ಮಾಡಿದೆ, ಇಲ್ಲಿ ಕುಮಾರಸ್ವಾಮಿ ಮಾಡಿದೆ, ಅನಿತಾ ಕುಮಾರಸ್ವಾಮಿ ಮಾಡಿದೆ, ನಿಖಿಲ್ ಮಾಡ್ತಿದ್ಯಾ, ನೀವು ನಮ್ಗೇನ್ ಮಾಡಿದ್ರಪ್ಪ, ನಾವೇ ತಪ್ಪು ಮಾಡಿದ್ವು ಅಂದ್ರೆ ಮಕ್ಕಳ ಆಸ್ತಿ ಸರಿಯಾಗಿ ಹಂಚ್ಕೊಡ್ಬೇಕಲ್ಲ, ಕೇಳಿದ್ರೆ ಏನ್ ಹೇಳ್ತಾರೆ? ಅದಕ್ಕೆ ಇಲ್ಲಿ ಕಳಿಸವ್ರೆ ಪರಮೇಶ್ ಅವರಿಗೆ ಪರ್ಮನೆಂಟ್ ಆಗಿ ಮಾಜಿ ಉಪಮುಖ್ಯಮಂತ್ರಿಗಳನ್ನ ಬೋರ್ಡ್ ಹಾಕ್ತಾರೆ. ಪಾಪ ಅದನ್ನೆಲ್ಲ ಹಾಕ್ತಿದ್ದಾರೆ.
ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿ.